Hi guys, welcome back to our YouTube
Hi guys, welcome back.
channel.
channel. ಎಷ್ಟು ಸೋಗ್ ಮಾಡತ್ತಾಳಂದ್ರೆ ಈಕಿ ಮೆಹಂದಿ ತಕೊಂಡ್ಳ ಅಂತ ಸೋಗ್ ಮಾಡತ್ತಾಳ.
ನೋಡಿ ಗಾಯ್ಸ್,
ಯಾಕಂದ್ರ ನಮ್ಮ ಮನ್ಯಾಗ ನಾಳೆ ಇಲ್ಲ ನಾಡಿದ್ದ ಮನಿ ಓಪನಿಂಗ್ ಅದ. ಸೊ ಎಲ್ಲಾರು ಹಾ ಎಸ್, ಈಗ ನಾವ ನಾಳೆ ತಗೋತೇವಿ.
ಅದಕ್ಕೆ ಫುಲ್ ಫ್ಯಾಮಿಲಿ ಎಲ್ಲ ಕೂಡಿದೆ ಇವತ್ತು.
ಇವತ್ತಂಕರು ಏನಿಲ್ಲ, ಇವತ್ತೇ ಜಸ್ಟ್ ಈಗ ಧಾರವಾಡಕ್ಕೆ ಬಂದೇವಿ. ಸೊ ನಮ್ಮ ಜೊತೆ ಇದ್ದಾರೆ
ಒಬ್ರು ಮಕ್ಕೊಂಡಿದ್ದಾರೆ, ಒಬ್ರು ಟಿವಿ.
ಚೈತ್ರ ದೇಸಾಯಿ ಅಂಡ್ ಚೇತನಾ ದೇಸಾಯಿ,
ಎಲ್ಲರಿಗೂ ಗೊತ್ತು.
ಶೋಭಾ ದೇಸಾಯಿ ಅಂಡ್ ಸಮೃದ್ಧಿ ಅಂಬಣ್ಣವ್ರು ಅಂಡ್ ನಮ್ಮಮ್ಮ ಅವ್ರು.
ಇಲ್ಲಿ ಲಾಗ್ ಮಾಡತ್ತೆ.
ಡ್ಯಾನ್ಸ್ ಕರ್ನಾಟಕ ಹಚ್ಚದನೆ.
ಯವ್ವ ಹಾಯ್ ಮಾಡ್ವಿ, ಯವ್ವ ಹಾಯ್ ಮಾಡ, ಹಾಯ್ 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 ಹಾಯ್, ಯವ್ವ ಹಾಯ್ ಮಾಡ.
ನೀವು ಹಚ್ಚ.
Hi guys.
So ನಾಳೆ ಕಂಟಿನ್ಯೂ ಮಾಡ್ತೇನೆ.
ಹಾಯ್ ಹಚ್ಚ.
Hi bye.
Hi guys, ಈಗ ಮಾರ್ನಿಂಗ್ ಎದ್ವಿ. ಎಷ್ಟು ಗಂಟೆಗೆ ಹಚ್ಚೀನಿ?
ಆರೂವರೆ.
ಹ್ಞೂ, ಆರೂವರೆಗೆ ಎದ್ವಿ.
ಹೊಡಿ.
ಸೊ ಈಗ ಎಲ್ಲರೂ ಎದ್ದು ಅಮ್ಮ ಎಲ್ಲರೂ ಇದಕ್ಕೆ ಹೋಗ್ಯಾರ ಮಾರ್ಕೆಟಿಗೆ. ಸೊ ಈಗ ಮತ್ತೆ ಇವ್ರು ಮಾರ್ಕೆಟಿಗೆ ಹೊಂಟಾರ.
ಸಂತಿ ಸಂತಿ ತರಕ ಬೆಳಗ್ಗೆ ಎ ಪಿ ಎಂ ಸಿಗೆ ಹೋಗ್ಯಾರ.
ಗಾಡಿ ಚಾಲು ಮಾಡಕ್ಕೆ ಎಲ್ಲಾರು ಗುದ್ದಾಡಕತ್ತಾರೆ. ನಾವು ಹತ್ರ ನಿಂತು ಮಜಾ ಮಾಡಕತ್ತೀವಿ. ಇದಾದ್ಮೇಲೆ ನಮ್ಮದು ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡು ಮಾರ್ಕೆಟಿಗೆ ಹೋಗಿ ಒಂಚೂರು ನಮ್ಮ ಸಂತಿ ಮಾಡ್ಕೊಂಡು ಮನೆಗೆ ಬರ್ಬೇಕು.
ನಾಳೆಗೆಲ್ಲ ರೆಡಿ ಆಗಾಕ ಎಲ್ಲಾರು ನಮ್ಮನ್ನ ನೋಡ್ಬೇಕಲ್ಲ.
ಹಾಂ, ನಾನಂತೂ ಚೂಡಿ ಹಾಕೋತೀನಿ, ಈಕಿ ಸ್ಯಾರಿ ಉಟ್ಕೊಳಕತ್ತಾಳ.
ಇಲ್ಲ ಬಿಡ್ರಿ, ಈ ಮನಸ್ಸು ಹಿಂಗೆ ಐತಿ, ನಾಳೆ ಮನಸ್ಸು ಚೇಂಜ್ ಆದರೂ ಆಗ್ಬೋದು, ಆಗ್ತೈತಿ ಅಂತ ನಂಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒನ್ ಪರ್ಸೆಂಟ್ ಗೊತ್ತೈತಿ ಆಗ್ತೈತಿ ಅಂತ. ಆಕೈತೆ ಪಕ್ಕ ಸಾರಿನ ಹಾಕೋತಾ ಆಕಿ, don't worry.
So ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಬಾಯ್.
ಹಾಯ್ ಗಾಯ್ಸ್, ಈಗ ಜಸ್ಟ್ ಇದನ್ನ ಹಂಗೆ ಕಸ ಹೊಡೆದು ನೆಲ ಒರೆಸಿ ಸುಮ್ಕಿರ್ತೇವಿ. ನೆಕ್ಸ್ಟ್ ಲಾಗ್ ಒಳಗ ಹೋಮ್ ಟೂರ್ ಮಾಡ್ತೀವಿ.
<laughs> ಬೇಡ ಬೇಡ, ನಾಳೆ ಮಾಡ್ತೀವಿ ನಾಳೆ. ಅಂದ್ರೆ ಎಲ್ಲ ಡೆಕೋರೇಷನ್ ಆಗಿರ್ತೈತಿ ಮಸ್ತ್.
ಏ ಬೇಡ. ಹಾ ನೋಡಿ ಗಾಯ್ಸ್, ಈಗೆಲ್ಲ ಸಂತಿ ಬರಾಕತ್ತಾವ. ಸಂತಿ ಎಲ್ಲಾನು ಒಳಗಿಡತ್ತಾರ.
ಏ ಮತ್ತೆ ಅದನ್ನೆಲ್ಲ ವಿಡಿಯೋ ಮಾಡಿ ಸುಮ್ಮನೆ.
ಇವರೆಲ್ಲ ಕಸ ಹೊಡ್ಯಾತಾರ. ಹಾಯ್ ಗಾಯ್ಸ್, ಈಗೆಲ್ಲಾನು ಸಂತಿ ತಗೊಂಬಂದ್ರ. ಸೊ ಸಂತಿನ ಒಳಗಿಟ್ಟು ಅವರೆಲ್ಲರೂ ಒಳಗೆ ಹೋದ್ರು. ಹಾಯ್ ಗಾಯ್ಸ್, ಈಗ ಸಂತಿ ಮುಗಿಸ್ಕೊಂಬಂದ್ ಕುಂತಾರ.
ಇದನ್ನ ಅದನ್ನ ಒಗದ್ ಬಾ ಇದನ್ನ.
ಇವ್ರು ಏನೇನೋ ಕೆಲಸ ಮಾಡಕತ್ತಾರ. ಆ್ಯಂಡ್ ಇಲ್ಲದ ನೋಡ್ರಿ ನಮ್ಮ ಸಂತಿ, ಇಷ್ಟು ಸಂತಿ ಇವತ್ತಾಗಿದ್ದ. ಪಾಪ ನಮ್ಮಮ್ಮ ಮುಂಜಾಲಿಂದ ಕೆಲಸ ಮಾಡಕತ್ತಾಳ. ಆ್ಯಂಡ್ ನಾವು ಚಹಾ ಕುಡಿಯಾಕತ್ತೀವಿ
ಅವ್ರಿಬ್ರು ಅವ್ರವ್ರನ್ನ.
ಇಲ್ಲಿ. ತಡ್ರಿ, ಇನ್ನೂ ಒಂದಿಬ್ರು ಇದ್ದಾರೆ, ಅವ್ರಿಗೆ ತೋರಿಸ್ತೀನಿ. ಮೇಡಮ್ ಅವ್ರು ಇಲ್ಲೊಬ್ರು ಮಕ್ಕೊಂಡಾರ. ಆ್ಯಂಡ್ ನೆಕ್ಸ್ಟ್ ಇಲ್ಲೊಬ್ರು ಮಕ್ಕೊಂಡಾರ. ಸೋನು ಗುಡ್ ಮಾರ್ನಿಂಗ್, ಹಾಯ್ ಹೇಳ ಯೂಟ್ಯೂಬ್ ಚಾನಲ್ ಈಗ ಸೋನು. ಹ್ಞೂ
ಹಲೋ, ಈಗ ನೆಕ್ಸ್ಟ್ ಏನಂದ್ರೆ ನೋಡ್ರಿ, ನಾಳೆ ಫಂಕ್ಷನ್ ಐತಿ, ಗುಳ್ಳೆ ಎದ್ದು ಬಿಟ್ಟಾವ ಭಾಳ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ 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 ನೋಡ್ರಿ, ಇಲ್ಲಿ ಮಸ್ತ್ ಐತಿ. ಸಣ್ಣ ಹುಡುಗಿ ಆಗ್ಯಾದ. ಹಾ ವಾ, ಈಕಿ ನಮ್ಮ ಶೋಭಾ ಈಕಿ ಅಂತ್ರಿ ವಟ್ಟ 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 ಅಂತಿರ್ತಾವ. ಚಿನ್ನಿ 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 ದೈಕಿ ದೈಕಿ ನೋಡ್ರಿ ಅಲ್ಲ ನಾ ಬಗ್ಗುದೇ ಇಲ್ರಿ ಈಕಿ, ಬರೀ ನೆಟ್ಟಗನ ಕೆಲಸ
ಆಗ್ಬೇಕು. ಸೊ ಇವ್ರಂಕರು ಏನ್ ಕೆಲಸ ಮಾಡಿಲ್ಲ
ಓ ಏನ್ ಲೈಕ್ರೆ ಮತ್ತೆ ಬಾತ್ರೂಮ್ ಸಿಕ್ಕೇನಿ, ಮತ್ತೆ ಸಿಂಕ್ ತೊಳ್ದೇನಿ, ಎಲ್ಲ ನೀಟ್ಗನ ಎಲ್ಲ ಮಾಡೇನಿ. ಈಕೆ ಏನು ಮಾಡಿಲ್ಲ. ಈಗ ಅರ್ಧಂಬರ್ಧ ಮಾಡ್ಯಾಳ, ಆಮೇಲೆ ನೆಕ್ಸ್ಟ್ ನಮ್ಮ ಅಕ್ಕನ ಹಾಕೋತ.
ಈಗ ನಾ ಒಂಚೂರು ಹಿಡ್ಕೊಂಡು ತೋರ್ಸ್ ಬೈಕ್ ಮೇಲೆ ಕುಂತು ಒಂದು ಸ್ವಲ್ಪ ಸವಾರಿ ಮಾಡಿ ನೆಕ್ಸ್ಟ್ ರೆಡಿ ಆಗಕ್ಕೆ ಹೋಗ್ತೀವಿ. ನಮ್ಮ ಮಮ್ಮಿ ಅಂತ ತೊಳ್ಯಾಕತ್ತಾಳ, ನಮ್ದೊಂದು ಕೆಲಸ ಮುಗೀತೀಗ.
ಹಾಯ್ ಹಲೋ,
ಈಗ ನಾವು ಮಾರ್ಕೆಟಿಗೆ ಹೋಗಕ್ಕಂತ ಹೇಳಿ ರೆಡಿ ಆಗಬೇಕು. ಸೊ ಅವಾಗ ಸಿಗೋಣ.
ಚಪ್ಪಲ್ ಅಂಗಡಿ ಬಂದೀವಿ.
ಹಾಂ, ಚಪ್ಪಲ್ ಅಂಗಡಿ ತೊಗೊಂಡು ತೊಗೊಂಡು ರಗಡ ಆತ, ಯಾಕಂದ್ರೆ ನಮ್ಮ ಮಮ್ಮಿ ಅಡ್ಡ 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 ಹಾಂ ಸಾಕು ಸಾಕು ಮಾಡಿದ್ಲು. ಸೊ ಇನ್ನು ಸರ್ಚಿಂಗ್ ಫಾರ್ ಚಪ್ಪಲ್.
ಹಾ ನೋಡ, ಈಗ ಹೇಳ ನೀನು ಅಂತ ಚಪ್ಪಲ್ ಅವರಿಬ್ರು ಯಾವಾಗ ಬರ್ತಾರ?
ಮಾಮ ನಾವು ಹೋಗೋಣ.
ನಾಗವ್ವ.
Bring any can and uh, rice packet.
Money.
ಎಣ್ಣೆ ಪ್ಯಾಕೆಟ್ ಅಂಡ್ ಅಕ್ಕಿ ಪ್ಯಾಕೆಟ್.
ಹದಿನೈದು ಕೆಜಿ. ಐದು ಕೆಜಿ ಎರಡು can.
ಕಲ್ತಿದ್ದು ಮಾಡ್ಬಿಡ್ತಾಳ ಆಕಿ.
ಇವತ್ತ
Pre wedding shoot.
ಎರಡು ಎಣ್ಣೆ ಕ್ಯಾನ್.
ಒಂದು ಅಕ್ಕಿ ಪ್ಯಾಕೆಟ್.
ಈಗ ಐದೇ ಕೆಜಿ ತರುದು ಏನ ಮತ್ ಮನಿಗ್
ಅಂದ್ರ ಇಲ್ಲ ಬೇಕಾಕತೆ ಹಂಗದ ಎಣ್ಣೆ.
ಎರಡು ತರೋದು ಒಂದೇ ಕ್ಯಾನ್ ತಂದ್ಬಿಡ್ತಾನೆ. ತಗೊಂಡ ಒಂದ ಮ್ಯಾಗ ಬುಟ್ಟಿ ಅದಾವಂತ, ಬುಟ್ಟಿ ತುಂಬ.
ಹಾಯ್ ಗಾಯ್ಸ್, ಮನಿಗ್ ಬಂದ್ವಿ, ಬಂದ್ ಕಾಸ ವಾಪಸ್ ಅದ ಡ್ರೆಸ್ ಹಾಕೊಂಡ್ವಿ. ಹಾಕೊಂಡ್ ಕಾಸ ಈಗ ಎಲ್ಲಾರ ಜೋಡಿನೂ ಮಾತಾಡ್ಕೊಂಡ್ ಕುಂತೇವಿ. ಸೊ ಯಾರ್ಯಾರು ಬಂದಾರ ಅಂತ ಹೇಳಿ ನೋಡೋಣ.
ಹಾ, ಚಲೋ ತಗೋ, ಯಾವ್ದು
ಇದು ನಮ್ಮ ಅಂಟಿ, ನಮ್ಮಮ್ಮ, ನಮ್ಮ ಯಜಮಾನ್ರು ಆ್ಯಂಡ್ ನಮ್ಮ ತಮ್ಮ.
ಅಮ್ಮನೊಂದ್ ಇದನ್ ತಗೋ.
ಇದು ನಮ್ಮಮ್ಮ. ಹಾಯ್ ಮೇಡಮ್ಮ. ಅಮ್ಮ ಹಾಯ್ ಮೇಡಮ್ಮ.
ಏ ನೀ ಮಾತಾಡ್ಬೇಡ ಯವ್ವ, ನೀ ಮಾತಾಡ ಮುಂದೆ ಓಡೋಕತ್ತೀನಿ ಮತ್ತೆ.
ಎಲ್ಲ ನಮ್ಮ ತಂಗ್ಯಾರ ಅದಾರ. ಹಾಯ್ ಗಾಯ್ಸ್, ಇವಾಗ ಎಲ್ಲ ಪ್ರಿಪ್ರೇಷನ್ ನಡ್ದೈತಿ. ನಮ್ಮ ಅಂಟಿ ಅದು ಎಲ್ಲಾರು ಬಾಂಡಿ ತಿಕ್ಕಕತ್ತಾರು. ಆ್ಯಂಡ್ ನೆಕ್ಸ್ಟ್ ನಾವು ಬರೀ ಇದ ಒಂದ ಪೋಸ್ಟ್ ಕೊಡತ್ತೀವಿ. ಅದಾದ್ಮೇಲೆ ಇಲ್ಲಿ ಎಲ್ಲ ಪೆಂಡಲಿಂದ ಪ್ರಿಪ್ರೇಷನ್ ನಡ್ದೈತಿ.
ನಾನ್ ಮಾಡಿದ್ಲು ಡೋರ್
ಇಲ್ಲಿ ಇವರೆಲ್ಲ ಹಿಂಗೆ ಕುಂತಾರ. ಆ್ಯಂಡ್ ನೆಕ್ಸ್ಟ್ ಇವರೆಲ್ಲ ಹಿಂಗೆ ನಿಂತಾರ. ಇದೆಲ್ಲ ಪ್ರಿಪ್ರೇಷನ್ ಮುಗುದಿಂದೆ ಬರೀ ಅದ ಒಂದ ಹೇಳೋದಾಗೈತೆ ನಾ ಪ್ರಿಪ್ರೇಷನ್ ಪ್ರಿಪ್ರೇಷನ್ ಅಂತ, ಯಾಕಂದ್ರೆ ಪ್ರಿಪೇರ್ ಆಗತ್ತಿದ್ದಕ್ಕೆ ಪ್ರಿಪ್ರೇಷನ್ ಅಂತ ಹೇಳೋ ಸಂದರ್ಭ ಬಂದೈತಿ.
ಧ್ವನಿ ಹೊಂಟೈತ್ರಿ ಮ್ಯಾಗ.
ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕೆಲವೊಂದು ಜನದ
ಇವ್ರ ಇವ್ರ ಹಸ್ಬೆಂಡ್
ಹಾಯ್
ಸೇ ಹಾಯ್, ಹಿಂಗ ಹಿಂಗ ಹಿಂಗ
ಹಾಯ್, ನಾನು ನೋಡಿಲ್ಲ ಯಾರು. ಹಾಯ್, ನಾನು ನೋಡ್ಲೇನಪ್ಪ.
ಇಲ್ಲ ಇಲ್ಲ, ಬಿಡ ಬಿಡ, ಅಲ್ಲ ಅಮ್ಮ ಕರಾತ.
ಹಾಯ್
ಅಲ್ಲಿ ಹೆಂಗೆ ಹೊಟ್ಟೆ
ಆ್ಯಂಡ್ ನೆಕ್ಸ್ಟ್ ಇದೆಲ್ಲ
ಆಕಿ ಜಂಪ್ರಿಗೆ ಹೋಗ
ಟೇಲರ್ ಟೇಲರ್
ಹಾ ಹೆಣ್ಮಕ್ಳ ಗ್ಯಾಂಗ್.
ಏ ಹಚ್ಚ ನೀನ ಮತ್ತ ಸುರ್ತ ಮಾಡ್ತಾಳಕಿ.
ಇವೆಲ್ಲ ನಾಳೆ ಹಾಕೊಳ್ಳೋ ಬ್ಲೌಸ್ಗಳು ಎಲ್ಲ ಫಿಟ್ಟಿಂಗ್ ಮಾಡಿ ಕಾಸು ಇಟ್ಟೋರು ಇವರೇ ಟೇಲರ್.
ಏ ಹಚ್ಚ. ಹಾ ಹೌದ್ರಿ, ನಾವರಿ.
ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಎಲ್ಲ ಚೈಲ್ಡ್ ಚಪಾತೀಸ್ ಅದಾರ ನೋಡ್ರಿ. ಮೇಕಪ್ ಆಗಾಕತ್ತಾರ ನೈಟ್.
Hi guys.
Hi guys ಅಂದಾರಲ್ಲ ಅವರೆಲ್ಲ ಚೈಲ್ಡ್ ಚಪಾತೀಸ್. ಈಕಿ ನಮ್ಮ ಅಂಟಿ.
ಏನು
ಆ್ಯಂಡ್ ನೆಕ್ಸ್ಟ್ ನಾಳೆ ಅಥವಾ ಇವತ್ತು ಆಮೇಲೆ ಏನ್ರ ಒಂದ್ ಸ್ವಲ್ಪ ಸಿಹಿ ನ್ಯೂಸ್ ಬಂತಂದ್ರ ಮತ್ತೆ ನಿಮ್ಮನ್ನು ಶೇರ್
ಒಂದೊಮ್ಮೆ ಯವ್ವ.
ಕಂಟಿನ್ಯೂ ಮಾಡು.
ಮಾಡ್ಕೋತೀನಿ, ಕಂಟಿನ್ಯೂ ಮಾಡ್ತೀನಿ. ಸೊ ಅಲ್ಲಿ ತನ ಬಾಯ್.
ಸಿಹಿ ವಿಷಯ ಫೋನ್ ಐತೆ.
ಹಾಂ, ಹಾಯ್ ಗಾಯ್ಸ್, ಇವಾಗ ಜಸ್ಟ್ ಮಾರ್ಕೆಟಿಗೆ ಹೊಂಟೇವಿ.
ಹಾಯ್, ನಾವು ನಮ್ಮ ಮಿಸ್ಸಸ್ಸು ಆ್ಯಂಡ್ ನಮ್ಮ ಸಿಸ್ಸು ಎಲ್ಲ ಸೇರಿ ಹೊಂಟಿದ್ದೀವಿ.
ಎಷ್ಟ ಒಂದೇ
ಹಾಯ್ ಗಾಯ್ಸ್, ನಾವು ಇವಾಗ ಮಾರ್ಕೆಟ್ ಕಡೆ ಹೊಂಟ್ತಾ ಇದ್ದೀವಿ. ಇಲ್ಲೇ ಮುಂದೆ ಗಾಡಿ ಇದೆ ಇವಾಗ, ಅದಕ್ಕೋಸ್ಕರ ನಾನು ಸ್ಲೋ ಮಾಡಿಕೊಂಡು ಈಗ ಬೆಳಗಿದೆ ಸೈಡ್ ತಗೊಂಡಿದ್ದೀನಿ.
ಸೈಡ್ ಸೈಡ್
ಮುಂದೆ ಕಾರ್ ಬರ್ತಾ ಇದೆ, ಆದರೂ ನಿಮ್ಮ ಜೋಡಿ ನಾನು ಮಾತಾಡ್ತಾ ಇದ್ದೀನಿ.
ಮಾತಾಡ್ತಾ ಇದ್ದೇನೆ. ಹಾ
ಗಾಯ್ಸ್, ನಮ್ಮ ಸಿಸ್ ಅವ್ರದ್ದು ಸ್ವಲ್ಪ ಧ್ವನಿ ಹೋಗ್ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ಅವ್ರಿಗೆ ಟ್ರೀಟ್ಮೆಂಟ್, ಶಾಕ್ ಟ್ರೀಟ್ಮೆಂಟ್ ಕೊಟ್ಬೇಕು.
ಹಾ
ಕೊಡಿಸಿ ಅವ್ರಿಗೊಂದು ಸ್ವಲ್ಪ ಹೆಲ್ದಿ ಆರಾಮ್ ಮಾಡ್ಕೊಂಡ್ವಿ ಅಂದರೆ ನಾಳೆ ನಾವು ಮನೆ ಓಪನಿಂಗ್ನ ಚೆನ್ನಾಗಿ ಮಾಡ್ಕೋಬೋದು.
ನಾವೀಗ ಹೊಂಟಿದ್ದಕ್ಕೆ
ನಿಮ್ಮ ಜೋಡಿ ನಾನು ಮಾತಾಡ್ಕೊಂತಾನೆ ಈಗ ನಾ ದಡ್ಕೆ ಒಳಗಡೆ ಗಾಡಿಯನ್ನು ಹಾಕಿದೆ ಫ್ರೆಂಡ್ಸ್.
ಚೀ ಚೀ ಸುಮ್ಕಿರ್ ಮಾರಯ್ಯ. ನೋಡ್ರಿ, ಈಗೆಲ್ಲ ನೈಟ್ ಆಗೈತಿ, ಆದ್ರೂ ಪ್ರಿಪ್ರೇಷನ್ ನಡ್ದೈತಿ. ದೇವಿದ ಎಲ್ಲ ಸೀರೆ ಎಲ್ಲ ಉಡಿಸಿ ಇದನ್ನ ಮಾಡತ್ತಾರ. ಇವರೆಲ್ಲ ಆಡಿಯನ್ಸ್ ಇನ್ಕ್ಲೂಡಿಂಗ್ ಮೀ. ಹಾ, ನಮ್ಮ ರವಿ ಮಾಮ ಅವರು ಹೊರಗೆ ಹೋದ್ರೆ.
ನಾವೆಲ್ಲ
ಕಿಪಿ.
ನೋಡಿ ಗೈಸ್, ಇವರೆಲ್ಲ ಸಗಣಿ ಸರ್ಸಕ್ಕೆಲ್ಲ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೋತಾರ. ಸೊ ಅವ್ರ ರಿಯಾಕ್ಷನ್ ನೋಡಂತ್ರಿ. ರಿಯಾಕ್ಷನ್
ಒಳಗೆ ಬೇಡ ಮಲ್ಲಪ್ಪ. ಇಲ್ಲ, ಮ್ಯಾಗ ಅಷ್ಟ, ಮ್ಯಾಗ ಹೊರಗೆ ಮೊದ್ಲೇ.
ನಮ್ಮ ಯಜಮಾನ್ರು ಬೇಕ್ ಬೇಕಂತ ಅವ್ರ ಕೈಯಾಗ ಕೊಟ್ಟಾರ. ಬೇಕ್ ಬೇಕಂತ ಸಾರ್ಸಕತ್ ಈಕಿನ ಹಚ್ಚೈತಿ. ಈಕಿ ಮಕ ನೋಡ್ರಿ.
ಹಾಕ್ಬಿಡು ಮ್ಯಾಗ ಎತ್ತಿ ಮುಗಿಸಿಡಿ.
ಅಲ್ಲಿದ ನಿನ್ನಿಂದ ಬಂದ್ ನೋಡು.
ಅಲ್ಲಿ ಅಡ್ಗೆ ಮನ್ಯಾಗ ನಿನ್ ಹಿಂದ ಇತ್ತಲ್ಲ ಡಬ್ಬಿ.
ಕ್ಯಾನ ಇದನ್ನ ದೊಡ್ಡದೊಂದು ಬಕೆಟ್ ಇದ್ದಂಗೆ ಐತಿ ನೋಡು.
ಹತ್ತು ಕೆ ಜಿ ನೀರಿ ಡಬ್ಬಿ ಎಣ್ಣೆದು ಐತಿ ನೋಡು.
ಇದ ಇಲ್ಲಿ ಶ್ರಮ ಪಡಾಕ ಅಡಿಗೆ ಒಂದು ಮಡಿ ಮಾಡ್ರಿ.
ಹ್ಮ್ ಬ್ಯಾಡ, ನಮ್ಮ ಬ್ಲಾಗ್ ಒಳಗೆ ಹಾಕಿಲ್ಲ ಇಲ್ಲ, ಯಾಕಂದ್ರೆ ಎದಕ್ ಕೆಲ್ಸಕ್ಕೆ ಬಂದಿಲ್ಲ ಬರ್ತಾರೆ.
ಏ ಮಾಡಾಕ ಪಾಪ.
ಹ್ಮ್ ಮಾಡಿದ್ದು.
ಯಾಕಂದ್ರೆ ಸ್ವಲ್ಪ ನೆಗಡಿ ಆತೈತಿ, ಅದಕ್ಕೆ ಮೂಗು ಹಿಂಗೆ ಮಾಡ್ತಾಳ ಅಷ್ಟ ನೋಡಲ್ಲ.
ಈ ಸಗಣಿ ಎಲ್ಲ ಸಾರಿಸಿದ್ ನಾನು ರಂಗೋಲಿ ಅಷ್ಟು ಹಾಕ್ಯಾಕತ್ತ.
ಇವಾಗ ನೀ ಮಾತಾಡ್ಬೇಡ್ರಿ, ಅವು ತಿಳ್ಕೊಂಡು ಕೇಳ್ತಿರ್ತಾವ. ನೀ ರಾತ್ರಿ ಹೊತ್ತು ಏನಾರ ಮಾತಾಡಿದಂದ್ರ ಓಣ್ಯಾಗ ಬಾಜು ಮನೆ ಮಂದಿ ಓಡೋಗ್ಬಿಡ್ತದ.
ನೋಡ್ರಿ, ನ- ತಂಗಿ ಬಗ್ಗೆ ಎಷ್ಟು ಕೆಟ್ಟ ಕೆಟ್ಟಾಗಿ ಮಾತಾಡತ್ತ.
ಕಿರ್ತಕ ದೀಪಾನು ಹಾಕ್ಬೇಕು ದೀಪ.
ನಿನ್ ಬಗ್ಗೆ ನಾವು ಕೇರಿಂಗ್ ಮಾಡಾಕತ್ತೀವಿ, ಅದನ್ನ ನಿನ್ಗೆ ತಿಳಿವಾಲ್ದು.
ದೀಪ ಹಾಕಿ.
ಯವ್ವ ಯವ್ವ, ಆಕಿ ಹೇಳಕ್ಕಾಗತ್ತಿಲ್ಲ.
ಯಾಕಂದ್ರೆ ಹೆಲ್ತ್ ಒಂದು ಇಶ್ಯೂ ಐತೆ ಅಂದ್ರೆ ಡಾಕ್ಟರ್ ಬೇಕಾಗಿತ್ತು.
ಹಂಗ ಹೇಳಲ್ಲ, ಇರ್ಲಿ ಚಂದ ಅಂತ ದೀಪ ಹಾಕ್ಬೇಕಂತಾರ ಅದ್ರ ಮೇಲೆ ಅದಕ್ಕಂದೆ.
ಇರ್ಲಿ ಹೋಗಿರ್ಲಿ ಹಾಕಿ.
ಇರ್ಲಿ, ನಡೀತದ ಬಿಡು. ಇದಕ್ಕಷ್ಟೇ ಕಲರ್ ತುಂಬ ಅರ್ಧ ಕೆಲಸ ಮಾಡ್ಬೋದಕ್ಕೆ.
ಬಿಡು. ಅಲ್ಲ, ಅಮ್ಮ ಕರೆ ಆತಿದ್ಲು.
ಪಿಂಕ್ ಇದನ್ನ ಹಾಕೋಣ, ಈ ಕಲರ್ ಚಲೋ ಅನ್ಸುತ್ತೆ ನೋಡಿ, ಡ್ರೆಸ್ ಅನ್ಸುತ್ತೆ.
ಆ, ಇದನ್ನ ಐತಿ ನೋಡ್ರಿ, ದಾರ.
ಹಾ, ಇಲ್ಲಿ ಸಮಯ ಇಲ್ಲ ಅಂತ ಹೇಳ್ತಾರ.
ಲೇ ಎಲ್ಲ ಸಿಗಿಸ್ಬಿಟ್ರಪ್ಪ ನೀವು.
ಹಾಕಿ ಒರೆಸ್ಬೇಕಿಲ್ಲೋ, ತಲೆಗ್ ಬಡ್ಕೊಂಡಂಗ್ ಬಡ್ದಾರದ ಇದಕ್ಕ.
ಬಾಜು ಸರ್ವೆಂಟ್ ಅದಾವ ಜಗ್ಗಿದ್ರೆ ಅಂತಂದ್ರೆ.
ಬೂದಿ ಭಾಳ ಆಗಿತ್ತದ. ಏ ಹಿಂಗೆಲ್ಲ ಅವ್ರು ಇದನ್ನ ಕಿಲಿಕೆ ಅಂತಿ.
ನೀರಂದೆ ನೀರಂದ ಎಲ್ಲಿ ತರೋದು?
ಎಲ್ಲಿ ಬೋರ್?
ಏನ್ರಿ?
ಇವ್ರಿಗೆ ಒಂದು ಬಿಂದಿಗೆ
ನೋಡಿ ಗಾಯ್ಸ್, ಈಗೆಲ್ಲಾನು ಮುಗೀತ. ಇನ್ಮೇಲೆ ಊಟ ಮಾಡಿ ಮಕ್ಕೊಂಡ್ಬಿಟ್ರೆ ನಾಳೆ ಮಾರ್ನಿಂಗ್ ಎದ್ದು ಪೂಜೆ ಸ್ಟಾರ್ಟ್.
ಬಡ್ದಾರ ಲಟ್ಸಿಲ್ಲ, ಬಡ್ದಾರ, ನಾನು ನೋಡಿನಿ.
ಹಾ, ಹಿಂಗ ಚಲೋ ಅದಾವ ಅವ. ಲಟ್ಟಿದ ಲಟ್ಟಿದ್ದು ಒಂಥರ ಈಗ ಸಣ್ಣ ನೋಡೋದು.
ತಿಂದು ತಿನ್ನಂಗ ಅನ್ಸುಲ್ಲ,
ಮೊನ್ನೆ ಅವತ್ತು ತಗೊಂಡಿವಿ ನೀನು ನಾನು ಕೂಡ ಬರ್ಬೇಕಾ ತಗೊಂಡಿವಲ್ಲ ಇಪ್ಪತ್ತು ರೊಟ್ಟಿ. ಚಲೋನೇ ಇಲ್ಲ ರೊಟ್ಟಿ.
ಪೇಪರ್ ಟೈಪ್ ಬರ್ತಾವ.
ಒಂಥರ
ವ್ಯಾಸ್ಲಿನ್ ಎಲ್ಲಿಟ್ಟಿ?
ಅಕ್ಕಿ ಕಡೆ.
ಲಿಬಾಮ್ ಅಲ್ಲ ಲೇ, ವ್ಯಾಸ್ಲಿನ್. ಓಯ್, ವ್ಯಾಸ್ಲಿನ್, ಲಿಬಾಮ್ ಅಲ್ಲ.
ವಾ.
ಹಾಯ್ ಗಾಯ್ಸ್, ಇವತ್ತಿನ ಔಟ್ಫಿಟ್ ಹಿಂಗದ. ಆ್ಯಂಡ್ ನೆಕ್ಸ್ಟ್ ನಾವೀಗ ಎಲ್ಲ ಪೂಜೆ ಸ್ಟಾರ್ಟ್ ಮಾಡಾರ, ಸೊ ಪೂಜೆ ತೋರಿಸ್ಕೊಂಡು ಬರ್ತೀವಿ ಬರ್ರಿ. ಆ್ಯಂಡ್ ಇಲ್ಲಿ ಇದು ಪ್ರಿಪ್ರೇಷನ್ ಸ್ಟಾರ್ಟ್ ಆಗೈತಿ, ಇವರೆಲ್ಲ ಇದನ್ನ ಮಾಡತ್ತಾರ. ಆ್ಯಂಡ್ ಮನೆ ಮೇಡಮ್ ಅವ್ರು ಇವರು, ಆ್ಯಂಡ್ ನಮ್ಮ ಮೇಡಮ್ ಅವ್ರು ಇವರು. ಹಾಂ,
ಬ್ರಹ್ಮ ಮುರಾರಿ ಸುರಾಸಿತಲಿಂಗಂ ನಿರ್ಮಲ ಭಾವಿತ ಶೋಭಿತಲಿಂಗಂ.
ಅಲ್ಲ, ಇದ್ರಾಗ ತೊಳೆದು ಈ ಪ್ಲೇಟ್ನ್ಯಾಗ ತೊಳಿನ.
ಅದ್ರಾಗ ತೊಳೆದು ಅದ್ರಾಗ ಇಟ್ಟು.
ಆ್ಯಂಡ್ ಇಲ್ಲಿ ಹಾಲು ಉಗ್ಸಕ್ಕೆ ಪ್ರಿಪ್ರೇಷನ್ ಅದನ್ನು ಮಾಡತ್ತಿರೋದು ನಮ್ಮ ಅಂಟಿ, ಸಾರಿ ನಮ್ಮ ಅತ್ತಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಹೋಮದ್ದೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೈತಿ. ಸೊ ಈಗ ಈ ಹೋಮದ್ದೆಲ್ಲ ಮುಗಿದಾದ್ಮೇಲೆ ಮ್ಯಾಲೆ ಹೋಗಿ ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೈತಿ. ಅದನ್ನೇನೋ ಮಾಡಾಳ ಅಂತ ವಿಡಿಯೋ, ಸೊ ಅದು ಕ್ಲಿಪ್ ಹಾಕಿರ್ತೀನಿ, ನೋಡ್ಕೊಂಬರ್ರಿ.
ಮೃತ್ಯುಂಜಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹರ ಓಂ ಚೈತನಂ ಶಾಶ್ವತಂ ಯಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ಕಪಿತಜಂಬವರಸರಕ್ಷಿತಂ ತಸ್ಮೈ ಶ್ರೀ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ. ಕಾಶಿ ವಿಶ್ವನಾಥ ಮಹಾರಾಜ್ के, श्री वीरभद्रेश्वर महाराज के, श्री हनुमदेवर महाराज के, श्री मूक बसवेश्वर महाराज के, श्री सिद्धारूढ़ महाराज के, श्री ग्राम देवते महाराज के.
ನುಗ್ಗಿಕಾಯಿ ಪಲ್ಯ ಅದು. ಇವ್ರಿಬ್ರು ನೀಡಾರ. ಇವ್ ಇವ್ ನುಗ್ಗಿಕಾಯಿ ನೀಡ, ಇವ ಇವ್ ಖಾರ ಉಪ್ಪಿನಕಾಯಿ ನೀಡಾವ. ಇವು ನಿಂತ್ಕೊಂಡು ಸೌಂತಿಕಾಯಿ ತಿನ್ನ. ಏ ಮಾಡ್ಬೇಕಿಲ್ಲ, ಪ್ರತಿಯೊಂದ್ರು ಮಾಡೇವಂತ. ಏಕೆಂದ್ರೆ ಬಸಾವ್ ಬಕಾಸುರನ್ ಮೊಮ್ಮಗಳಿಗೆ ಇದ್ದಿದ್ ರೊಟ್ಟಿ ತಿನ್ನಾಕ ಇನ್ನೊಂದು ನೋಡ್ತಾ.
ಹಾಯ್ ಗಾಯ್ಸ್, ನಾನು ಈಗ ಎಲ್ಲ ಪೂಜೆ ಮುಗಿಸಿದ್ರೆ, ಸೊ ಇನ್ನು ಉತ್ತರ ಪೂಜೆ ಮುಗಿದ್ರೆ ಇದು ವಿಡಿಯೋ ಕಂಪ್ಲೀಟ್ ಆಕೈತಿ. ಸೊ ಉತ್ತರ ಪೂಜೆ ಅಂತ ತೋರಿಸಿ ನಿಮ್ಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ಎಲ್ಲ ಚಲೋ ಮಾಡೇನಿ ಇಲ್ಲ? ಹ್ಞೂ ಹ್ಞೂ.
ಹರ ಓಂ ಭಸ್ಮಂ ದರ್ಪಣ ದರ್ಶನಂ ದರ್ಶಕುಂಕಮಂ ದರ್ಪಣಂ ಗುರುಭ್ಯೋ ನಮಃ. ನಾಶನಲಂಕರಮಕ್ಷತಾಂ ಸಮರ್ಪಯ ಪರಂ ಗುರುಭ್ಯೋ ನಮಃ. ಹರ ಓಂ ತ್ರಿಗಂಧಕರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮಂ ಬಿಲ್ವಂ ಸಮರ್ಪಯ ಪರಂ ಗುರುಭ್ಯೋ ನಮಃ.
ಸೊ ನಾನು ಇದು ಟೆನ್ ಲ್ಯಾಕ್ಸ್ ಆಗೈತಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.